ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ಭದ್ರತಾ ದೃಷ್ಟಿಯಿಂದ ಪ್ರವಾಸಿ ತಾಣಗಳಿಗೆ ಬೀಗ ಹಾಕಲಾಗಿದೆ. ಮುಘಲ್ ರೋಡ್, ಸೋಗಾಂವ್, ಲಾಲ್ಪುರ್, ಮುಗಾಂವ್ ಸೇರಿದಂತೆ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ನಲವತ್ತೈದು ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳು ಓಪನ್ ಇದ್ದಾವೆ. ಭದ್ರತೆ ದೃಷ್ಟಿಯಿಂದ ಇದೀಗ ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳನ್ನ ಓಪನ್ ಇಡಲಾಗಿದೆ. ಪ್ರವಾಸಿಗಳು ಹೋಗೋದೇ ಬಹಳ ಕಡಿಮೆ ಅಲ್ಲಿಗ. ಆದ್ರೂ ಕೂಡ ಆ ಭದ್ರತೆಯ ದೃಷ್ಟಿಯಿಂದ ಮತ್ತು ಸುರಕ್ಷತೆಯ ದೃಷ್ಟಿಯಿಂದ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ಭದ್ರತಾ ದೃಷ್ಟಿಯಿಂದ ಪ್ರವಾಸಿ ತಾಣಗಳಿಗೆ ಬೀಗ ಹಾಕಲಾಗಿದೆ. ಮುಘಲ್ ರೋಡ್, ಸೋಗಾಂವ್, ಲಾಲ್ಪುರ್, ಮುಗಾಂವ್ ಸೇರಿದಂತೆ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ನಲವತ್ತೈದು ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳು ಓಪನ್ ಇದ್ದಾವೆ. ಭದ್ರತೆ ದೃಷ್ಟಿಯಿಂದ ಇದೀಗ ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳನ್ನ ಓಪನ್ ಇಡಲಾಗಿದೆ. ಪ್ರವಾಸಿಗಳು ಹೋಗೋದೇ ಬಹಳ ಕಡಿಮೆ ಅಲ್ಲಿಗ. ಆದ್ರೂ ಕೂಡ ಆ ಭದ್ರತೆ ದೃಷ್ಟಿಯಿಂದ ಮತ್ತು ಸುರಕ್ಷತೆಯ ದೃಷ್ಟಿಯಿಂದ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ಭದ್ರತಾ ದೃಷ್ಟಿಯಿಂದ ಪ್ರವಾಸಿ ತಾಣಗಳಿಗೆ ಬೀಗ ಹಾಕಲಾಗಿದೆ. ಮುಘಲ್ ರೋಡ್, ಸೋಗಾಂವ್, ಲಾಲ್ಪುರ್, ಮುಗಾಂವ್ ಸೇರಿದಂತೆ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ನಲವತ್ತೈದು ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳು ಓಪನ್ ಇದ್ದಾವೆ.
ಭದ್ರತೆ ದೃಷ್ಟಿಯಿಂದ ಇದೀಗ ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳನ್ನ ಓಪನ್ ಇಡಲಾಗಿದೆ. ಪ್ರವಾಸಿಗಳು ಹೋಗೋದೇ ಬಹಳ ಕಡಿಮೆ ಅಲ್ಲಿಗ. ಆದ್ರೂ ಕೂಡ ಆ ಭದ್ರತೆ ದೃಷ್ಟಿಯಿಂದ ಮತ್ತು ಸುರಕ್ಷತೆ ದೃಷ್ಟಿಯಿಂದ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ಭದ್ರತಾ ದೃಷ್ಟಿಯಿಂದ ಪ್ರವಾಸಿ ತಾಣಗಳಿಗೆ ಬೀಗ ಹಾಕಲಾಗಿದೆ. ಮುಘಲ್ ರೋಡ್, ಸೋಗಾಂ, ಲಾಲ್ಪುರ್, ಮುಗಾಂವ್ ಸೇರಿದಂತೆ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ನಲವತ್ತೈದು ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳು ಓಪನ್ ಇದ್ದಾವೆ. ಭದ್ರತೆ ದೃಷ್ಟಿಯಿಂದ ಇದೀಗ ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳನ್ನ ಓಪನ್ ಇಡಲಾಗಿದೆ. ಪ್ರವಾಸಿಗಳು ಹೋಗೋದೇ ಬಹಳ ಕಡಿಮೆ ಅಲ್ಲಿಗ. ಆದ್ರೂ ಕೂಡ ಆ ಭದ್ರತೆ ದೃಷ್ಟಿಯಿಂದ ಮತ್ತು ಸುರಕ್ಷತೆ ದೃಷ್ಟಿಯಿಂದ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ಭದ್ರತಾ ದೃಷ್ಟಿಯಿಂದ ಪ್ರವಾಸಿ ತಾಣಗಳಿಗೆ ಬೀಗ ಹಾಕಲಾಗಿದೆ. ಮುಘಲ್ ರೋಡ್, ಸೋಗಾಂ, ಲಾಲ್ಪುರ್, ಮುಗಾಂವ್ ಸೇರಿದಂತೆ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ನಲವತ್ತೈದು ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳು ಓಪನ್ ಇದ್ದಾವೆ. ಭದ್ರತೆ ದೃಷ್ಟಿಯಿಂದ ಇದೀಗ ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳನ್ನ ಓಪನ್ ಇಡಲಾಗಿದೆ. ಪ್ರವಾಸಿಗಳು ಹೋಗೋದೇ ಬಹಳ ಕಡಿಮೆ ಅಲ್ಲಿಗ. ಆದ್ರೂ ಕೂಡ ಆ ಭದ್ರತೆ ದೃಷ್ಟಿಯಿಂದ ಮತ್ತು ಸುರಕ್ಷತೆ ದೃಷ್ಟಿಯಿಂದ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ.
ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ಭದ್ರತಾ ದೃಷ್ಟಿಯಿಂದ ಪ್ರವಾಸಿ ತಾಣಗಳಿಗೆ ಬೀಗ ಹಾಕಲಾಗಿದೆ. ಮುಘಲ್ ರೋಡ್, ಸೋಗಾಂವ್, ಲಾಲ್ಪುರ್, ಮುಗಾಂವ್ ಸೇರಿದಂತೆ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ನಲವತ್ತೈದು ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳು ಓಪನ್ ಇದ್ದಾವೆ. ಭದ್ರತೆ ದೃಷ್ಟಿಯಿಂದ ಇದೀಗ ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳನ್ನ ಓಪನ್ ಇಡಲಾಗಿದೆ. ಪ್ರವಾಸಿಗಳು ಹೋಗೋದೇ ಬಹಳ ಕಡಿಮೆ ಅಲ್ಲಿಗ. ಆದ್ರೂ ಕೂಡ ಆ ಭದ್ರತೆ ದೃಷ್ಟಿಯಿಂದ ಮತ್ತು ಸುರಕ್ಷತೆ ದೃಷ್ಟಿಯಿಂದ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ಭದ್ರತಾ ದೃಷ್ಟಿಯಿಂದ ಪ್ರವಾಸಿ ತಾಣಗಳಿಗೆ ಬೀಗ ಹಾಕಲಾಗಿದೆ. ಮುಘಲ್ ರೋಡ್, ಸೋಗಾಂವ್, ಲಾಲ್ಪುರ್, ಮುಗಾಂವ್ ಸೇರಿದಂತೆ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ನಲವತ್ತೈದು ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳು ಓಪನ್ ಇದ್ದಾವೆ. ಭದ್ರತೆ ದೃಷ್ಟಿಯಿಂದ ಇದೀಗ ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳನ್ನ ಓಪನ್ ಇಡಲಾಗಿದೆ. ಪ್ರವಾಸಿಗಳು ಹೋಗೋದೇ ಬಹಳ ಕಡಿಮೆ ಅಲ್ಲಿಗ. ಆದ್ರೂ ಕೂಡ ಆ ಭದ್ರತೆ ದೃಷ್ಟಿಯಿಂದ ಮತ್ತು ಸುರಕ್ಷತೆ ದೃಷ್ಟಿಯಿಂದ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ಭದ್ರತಾ ದೃಷ್ಟಿಯಿಂದ ಪ್ರವಾಸಿ ತಾಣಗಳಿಗೆ ಬೀಗ ಹಾಕಲಾಗಿದೆ. ಮುಘಲ್ ರೋಡ್, ಸೋಗಾಂವ್, ಲಾಲ್ಪುರ್, ಮುಗಾಂವ್ ಸೇರಿದಂತೆ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ನಲವತ್ತೈದು ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳು ಓಪನ್ ಇದ್ದಾವೆ.
ಭದ್ರತೆ ದೃಷ್ಟಿಯಿಂದ ಇದೀಗ ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳನ್ನ ಓಪನ್ ಇಡಲಾಗಿದೆ. ಪ್ರವಾಸಿಗಳು ಹೋಗೋದೇ ಬಹಳ ಕಡಿಮೆ ಅಲ್ಲಿಗ. ಆದ್ರೂ ಕೂಡ ಆ ಭದ್ರತೆ ದೃಷ್ಟಿಯಿಂದ ಮತ್ತು ಸುರಕ್ಷತೆ ದೃಷ್ಟಿಯಿಂದ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ಭದ್ರತಾ ದೃಷ್ಟಿಯಿಂದ ಪ್ರವಾಸಿ ತಾಣಗಳಿಗೆ ಬೀಗ ಹಾಕಲಾಗಿದೆ. ಮುಘಲ್ ರೋಡ್, ಸೋಗಾಂ, ಲಾಲ್ಪುರ್, ಮುಗಾಂವ್ ಸೇರಿದಂತೆ ನಲವತ್ತೈದು ಪ್ರವಾಸಿ ತಾಣಗಳು ಬಂದ್ ಆಗಿದ್ದಾವೆ. ನಲವತ್ತೈದು ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳು ಓಪನ್ ಇದ್ದಾವೆ. ಭದ್ರತೆ ದೃಷ್ಟಿಯಿಂದ ಇದೀಗ ಕಾಶ್ಮೀರದಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ. ಕೇವಲ ಹದಿನೆಂಟು ಪ್ರವಾಸಿ ತಾಣಗಳನ್ನ ಓಪನ್ ಇಡಲಾಗಿದೆ. ಪ್ರವಾಸಿಗಳು ಹೋಗೋದೇ ಬಹಳ ಕಡಿಮೆ ಅಲ್ಲಿಗ. ಆದ್ರೂ ಕೂಡ ಆ ಭದ್ರತೆ ದೃಷ್ಟಿಯಿಂದ ಮತ್ತು ಸುರಕ್ಷತೆ ದೃಷ್ಟಿಯಿಂದ ನಲವತ್ತೈದು ಪ್ರವಾಸಿ ತಾಣಗಳನ್ನ ಕ್ಲೋಸ್ ಮಾಡಲಾಗಿದೆ.